ನೌಕರರನ್ನು ಬಿ ಎಲ್ ಒಗಳನ್ನಾಗಿ ಮಾಡಬೇಕಂತ ಚುನಾವಣಾ ಆಯೋಗದಿಂದ ಒಂದು ಮಾಹಿತಿ ಬಂತು. ಹಾಗೆ ಇರುವಾಗ ನಾವೆಲ್ಲ ಏನು ಮಾಡಿದೆವು, ನಾವು ಯಾರು ಸಿ ದರ್ಜೆ ನೌಕರರಲ್ಲ ಅನ್ನೋದೊಂದು ನಮ್ಮ ನಂಬಿಕೆ ಇತ್ತು. ಆಶಾ ಕಾರ್ಯಕರ್ತೆಯರನ್ನು ಆ ಬಿ ಎಲ್ ಒ ಕೆಲಸದಿಂದ ತೆಗೆದ್ರು. ಅದೇ ರೀತಿ ಪಂಚಾಯತ್ನಲ್ಲಿರುವವರನ್ನು ಕೂಡ ತೆಗೆದ್ರು, ಯಾಕಂದ್ರೆ ಅವರು ಗೌರವಧನ ದುಡಿಯುವವರನ್ನ ಒಂದು ಮಾಹಿತಿ. ಆದರೆ ಈಗ ಯಾರು ಇಷ್ಟರ ತನಕ ಬಿ ಎಲ್ ಒ ಆಗಿ ಇರಲಿಲ್ಲ ಅವರನ್ನು ಎಲ್ಲರನ್ನು ಯಾರ ಹತ್ರನೂ ಕೇಳದೆ ಅವರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಈಗೀಗ ನೋಟಿಸ್ ಬರ್ತಾ ಇದೆ. ನಮ್ಮದೊಂದು ಪ್ರಶ್ನೆ ಏನಂದ್ರೆ, ಯಾವ ಇಲಾಖೆಗಾಗ್ಲಿ ಚುನಾವಣಾ ಆಯೋಗಕ್ಕಾಗ್ಲಿ ನಾವು ಗೌರವಧನಕ್ಕೆ ಕೆಲಸ ಮಾಡುವವರನ್ನು ಇನ್ನೂ ಯಾಕೆ ಅರ್ಥ ಆಗ್ಲಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ನಾವು ಯಾರು ಸಿ ದರ್ಜೆ ನೌಕರರಲ್ಲ, ನಾವು ಕೂಡ ಎಲ್ಲರಿಗೆ ಗೌರವಧನ ಪಡೆಯುವ ಕಾರಣ ನಮ್ಮ ಬೇಡಿಕೆ ಏನಂದ್ರೆ ಸಿ ದರ್ಜೆ ನೌಕರರನ್ನೇ ಮಾಡಬೇಕು. ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ನಾವು ಫಸ್ಟ್ ಇದು ಬಂಟ್ವಾಳ ತಾಲೂಕಿನಲ್ಲಿರುವ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯನ್ನು ಬಿ ಎಲ್ ಒ ಕೆಲಸದಿಂದ ಮುಕ್ತರಾಗಿಸಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ. ಇದು ಇದು ಚುನಾವಣಾ ಆಯೋಗದವರು ಇದನ್ನು ಪರಿಶೀಲನೆ ಮಾಡಿ ನಮಗೆ ಸ್ಪಂದನೆ ಮಾಡಿಸ್ಬೇಕಂತ ನಿಮ್ಮ ಮೂಲಕ ನಾವು ವಿನಂತಿಸ್ತೀವಿ.